ನಮಸ್ಕಾರ ವೀಕ್ಷಕರೇ, ಎಸ್ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಹತ್ತೊಂಬತ್ತು ಜನವರಿ ಸೋಮವಾರ ದಿನ ಮಹಾಲಿಂಗಪುರ ತಾಲೂಕು ಘೋಷಣೆಗೆ ಬಂದು ಕರೆ ನೀಡಲಾಗಿತ್ತು. ದಿನಪೂರ್ತಿ ಶಾಂತಿಯುತ ಹೋರಾಟ ನಡೆದು ರಾತ್ರಿ ಧರಣಿ ವೇಳೆ ಪೊಲೀಸರು ದಿಢೀರನೆ ಬಂದು ಹೋರಾಟ ಸಮಿತಿ ಮುಖಂಡರು ಹಾಗೂ ಹೋರಾಟಗಾರರಿಗೆ ಎಳೆದಾಡಿ ಪೊಲೀಸ್ ಠಾಣೆಗೆ ಕರೆದು ಒಯ್ದು ಇತ್ತ ಹೋರಾಟದ ವೇದಿಕೆ ತೆರವುಗೊಳಿಸಿ ಹಾಗೂ ರಾತ್ರಿ ಊಟಕ್ಕೆ ಮಾಡಿದ ಅಡಿಗೆ ಚೆಲ್ಲಿ ಹೋರಾಟಗಾರ ಮೇಲೆ ದೌರ್ಜನ್ಯವೆಸಗಿದ್ದು ಇದು ಖಂಡಿಸುತ್ತೇವೆ ಎಂದು ಮಂಗಳವಾರ ದಿನ ಕರೆದ ಖಂಡನಾ ಸಭೆಯಲ್ಲಿ ಹೋರಾಟ ಸಮಿತಿ ಅಧ್ಯಕ್ಷ ಸಂಗಪ್ಪ ಹಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಖಂಡನೆಗೆ ಬೆಂಬಲಕ್ಕೆ ನಿಂತ ಕೆಸರಗೊಪ್ಪ ಗ್ರಾಮದ ಮುಖಂಡರಾದ ಚನ್ನು ದೇಸಾಯಿ, ಜೋತೆಪ್ಪ ಕಪರಟ್ಟಿ, ಢವಳೇಶ್ವರ ಗ್ರಾಮದ ಎಸ್ಎಂ ಪಾಟೀಲ್, ಬೆಳಗಲಿ ಗ್ರಾಮದ ಶಿವನಗೌಡ ಪಾಟೀಲ್, ಸಿದ್ದೂಗೌಡ ಪಾಟೀಲ್, ಸೈದಾಪುರ್ ಗ್ರಾಮ ನ್ಯಾಯವಾದಿ ಶಿವಾನಂದ ಉಳ್ಳಾಗಡ್ಡಿ, ಮದಬಾವಿ ಗ್ರಾಮದ ಅರ್ಜುನ್ ಹಲಿಗೆಗೌಡರ, ಸ್ಥಳೀಯ ರವಿ ಜವಳಗಿ, ಮಾದೇವ ಕೋಳಿಗುಡ್ಡ ಹಲವರು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿ, ಪ್ರತ್ಯೇಕ ಗ್ರಾಮದಲ್ಲಿ ಮುಖಂಡರು ಸಭೆ ನಡೆಸಿ ಇನ್ನೂ ಹೆಚ್ಚಿನ ಜನ ಸೇರಿಸಿ ಮತ್ತೆ ಹೋರಾಟ ತೀವ್ರಗೊಳಿಸಲು ನಿರ್ಧರಿಸಿದರು ಹಾಗೂ ಪೊಲೀಸರು ಎಷ್ಟೇ ಪ್ರಕರಣ ಹಾಕಿದರೂ ತಾವು ಎದುರಿಸಲು ಸಿದ್ಧ ಆಗಬೇಕೆಂದು ಹೋರಾಟಗಾರರಿಗೆ ಕರೆಕೊಟ್ಟರು. ಈಗ ತಹಸೀಲ್ದಾರರು ಹಾಗೂ ಡಿವೈಎಸ್ಪಿ ಅವರ ಮನವಿ ಮೇರೆಗೆ ಸಿಎಂ ಭೇಟಿ ನೀಡುವ ಟಿಪಿ ದಿನಾಂಕ ತಿಳಿಸುವರೆಗೆ ಕಾದು ನೋಡಿ ಮುಂದೆ ಹೋರಾಟದ ರೂಪುರೇಷೆಗಳ ಬಗ್ಗೆ ಸಭೆ ಮಾಡೋದಾಗಿ ತೀರ್ಮಾನಿಸಲಾಯಿತು. ಸಭೆಯಲ್ಲಿ ಮಾಂತೇಶ್ ಇಟ್ಟಿನ್ಮಠ, ಪರಪ್ಪ ಬ್ಯಾಕೋಡ್, ಗಂಗಾಧರ ಮೇಟಿ, ಚೆನ್ನಬಸು ಹುರ್ಕಡಲಿ, ನಿಂಗಪ್ಪ ಬಾಳಿಕಾಯಿ, ಚೆನ್ನಪ್ಪ ಪಟ್ಟನ್ಶೆಟ್ಟಿ, ಶಿವು ಹೇಗಾಡಿ, ವೀರೇಶ್ ಆಸಂಗಿ, ವಿನೋದ್ ಉಳ್ಳಾಗಡ್ಡಿ, ಡಿಬಿ ನಾಗನೂರ, ಹನುಮಂತ್ ಜಮಾದಾರ್ ಹಲವರು ಭಾಗಿಯಾಗಿದ್ದರು. ವರದಿ ರಾಜು ನದಾಫ್.
ಮಾಡಿ ಮಾಡುವಲ್ಲಕ್ಕೂ ರೂಪುರೇಷ ತಯಾರು ಮಾಡಿ, ವಿಚಾರ ಮಾಡಿ, ಪ್ಲಾನ್ ಮಾಡಿ ಹೋರಾಟ ಇಳಿನು. ಅಲ್ಲಿ ತನಕ ಎರಡು ದಿವಸ ತಹಸೀಲ್ದಾರ್ ಏನ ಟೈಮಿಂಗ್ ಕೊಟ್ಟಾರ, ತಹಸೀಲ್ದಾರ್ ಜೋಡಿ ನಿರಂತರವಾಗಿ ಮಾತಾಡ್ಕೊತ ಅದಾರ, ಇವರು ಮಾತಾಡ್ಲಿ. ಮತ್ತೆ ನಿಮಗೂ ಯಾರ ತಹಸೀಲ್ದಾರು, ಡಿ ಸಿ, ಎ ಸಿ ಯಾರೇ ಪರಿಚಯ ಇದ್ರು ಸಹಿತ ನೀವು ಅವ್ರ ಜೊತೆ ಮಾತಾಡಿ ಎರಡು ದಿನದಾಗ ಟಿಪಿ ಹಾಕ್ಸುವಂತ ವ್ಯವಸ್ಥೆ ನಮ್ಮ ಕಾಂಗ್ರೆಸ್ ಮುಖಂಡ.
ಈ ಹದಿಮೂರು ನೂರ ದಿವಸ ದಾಟಿ ಹದಿನಾಲ್ಕು ನೂರು ದಿವ್ಸಕ್ಕೆ ಬಂತು. ಬರೀ ಒಂದು ಸಮಾಜದವರು, ಒಂದು ವಾರದವರು, ಒಂದು ಒಂದು ಊರವ್ರು ಕೂಡಿ ಇಷ್ಟು ದಿವಸ ಬಂದಿಲ್ಲದ. ಇಡೀ ಮಾಲಿಂಗ್ಪುರದ ಇಪ್ಪತ್ತ್ಮೂರು ವಾರ್ಡಿನ ಜನ ಒಂದು ಸಾರಿ ಪ್ರತಿ ದಿವಸ ಒಂದೊಂದು ಸಾರಿ ಹೋರಾಟ ಕೂತಿದ್ವಿ. ಮಾಲಿಂಗ್ಪುರದೊಳಗೆ ಮೂವತ್ತೈದು ನಲವತ್ತು ಸಮಾಜ ಅದಾವ. ಆ ಸಮಾಜದವ್ರು ಹೋರಾಟ ಕೂತಿದ್ರು. ಪತ್ರಕರ್ತರು ಒಂದಿನ ಕೂತ್ರ, ಒಂದಿನ ವ್ಯಾಪಾರಸ್ಥರು ಕೂತ್ರು, ಒಂದಿನ ವಕೀಲರು ಕೂತ್ರು, ಒಂದಿನ ಡಾಕ್ಟರ್ಸ್ ಕೂತ್ರು. ಒಂದೊಂದು ದೊಡ್ಡ ದೊಡ್ಡ ಮಣಿತನ ಅವ್ರವ್ರು ಮಣಿತನದ ಒಂದೊಂದು ಟೀಮ್ ಅದಾವರು ಅವರೊಂದು ಆ ಮಣಿತನದವ್ರು ಕೂತ್ರು. ಹದಿನಾರು ಹದಿನ ಹಳ್ಳಿ ಜನ ಹಳ್ಳಿ ಆ ಒಂದೊಂದು ದಿನ ಅವರು ಒಂದೆಲ್ಲ ಕೂತ್ರು.
ಅದಕ್ಕೆ ನಾವು ಏನ ಮಾಡ್ಬೇಕಾದ್ರೆ ಅದಕ್ಕೊಂದು ಆ, ಒಂದು ಗ್ರೂಪ್ ಆಗಿ ಈಗ ನಾಲ್ಕು ನಾಲ್ಕು ಮಂದಿ ಹೋಗಿ ಒಂದೊಂದು ಹಳ್ಳಿಗೆ ಹೋಗ್ಬೇಕಂತನೂ ಆಯಾ ಪಕ್ಷದ ಲೀಡರ್, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಆ ಲೀಡರ್ ತಗೊಂಡು ಅವರವರ ಲೀಡರ್ಗಳಿಗೆಲ್ಲ ಭೇಟಿಯಾಗಿ ನೀವು ಇಷ್ಟು ಜನ ಬರಬೇಕಪ್ಪ, ಆಯಾ ಪಕ್ಷದವ್ರು ಅವ್ರಿಗೆ ಜವಾಬ್ದಾರಿ ಕೊಡಬೇಕು. ಅದಕ್ಕೆ ಹೋರಾಟನ ಮಾಡುವಂಥದ್ದನ್ನ ಏನು ಒಂದು ಲೀಡರ್ಶಿಪ್ದೊಳಗೆ ಯಾವ ಟೈಪ್ ಮಾಡ್ಬೇಕು ಅನ್ನೋದನ್ನು ಒಂದು ಫೈನಲೈಸ್ ಮಾಡ್ಕೋಬೇಕು. ಈಗ ನಾವು ಈಗ ಬಂದೆವು, ನೀನೇನೋ ಹನ್ನೊಂದು ಗಂಟೆಗೆ ಈ ಟೈಪ್ ಆತು, ಆ ಮುಂದಿದ್ದವ್ರಿಗೆಲ್ಲ ಎಷ್ಟು ಹರಾಸ್ಮೆಂಟ್ ಆಕೈತಿ, ಅವ್ರನ್ನ ಬಿಟ್ಟು.
ಈಗ ಮೊದಲನೇದಾಗಿ ನಿನ್ನೆ ನಡೆದಂಥದ್ದು, ಪೊಲೀಸರು ಏಕದಮ್ ಬಂದು ನಮ್ಮ ಹೋರಾಟಗಾರನ್ನ ಎಳ್ಕೊಂಡು ಹೋಗಿ ನಮಗೆ
ಹತ್ತಿಕ್ಕುವಂತ
ಹತ್ತಿಕ್ಕುವಂಥ ವ್ಯವಸ್ಥೆ ಮಾಡಿ, ಈ ಕಡೆ ನಾವು ಹೋದರು, ಈ ಕಡೆ ಗಾಡಿ ಬಿಟ್ಟು ಎಲ್ಲ ಇದನ್ನು ಹೋರಾಟನ ಇದು ಮಾಡಿದರು. ಅದಕ್ಕೆ ನಮ್ಮ ಹೋರಾಟ ಸಮಿತಿಯಿಂದ ಅದನ್ನು ಖಂಡಿಸ್ತೀವಿ ಅಂತೇಳಿ ಅದನ್ನು ನಮ್ಮ ವರದಿಗಾರ ಇದು ಮಾಡಬೇಕು.
ಯಾಕತ್ ಕೇಳಿದ್ರ ಅವ್ರ ಅಷ್ಟು ತಾಳ್ಮೆಯಿಂದ ಬಂದಾರ. ಅವ್ರ ಜೊತೆ ಏನೋ ನಾವು ಹತ್ತಿಪ್ಪತ್ತು ಮಂದಿ ಇದೀವು, ಏನೋ ಐವತ್ತು ಮಂದಿ ಇದೀವು, ನೂರು ಮಂದಿ ಇದೀವು. ಇದು ಅಂತ ಹತ್ತಿಪ್ಪತ್ತು ಮಂದಿ, ನೂರು ಮಂದಿ, ಎರಡ್ನೂರು ಮಂದಿ ಅಂತ ಹೋರಾಟ ಅಲ್ಲಿದ ತಾಲೂಕಾ ಹೋರಾಟ ಅಂದ್ರ. ಈಗ ನಮ್ಮ ಸೊಸೈಟಿ ಚೇರ್ಮನ್ ಹೇಳಿದ್ರ ಅದು ಭಾಳ ಸತ್ಯ ಘಟನೆ ಅದ. ನಾವ್ ಏನಾದರೂ ಗುರ್ಲಾಪುರ ವೇದಿಕೆ ಒಳಗೆ ಏನ್ ನಡ್ದೈತೆ ಆ ರೀತಿ ಏನ್ರ ಹೋರಾಟ ನಾವ ಚುರುಕುಗೊಳಿಸಿದ್ರ ಅಥವಾ ಅದನ್ನ ಡೆವಲಪ್ಮೆಂಟ್ ಮಾಡ್ಕೊಂಡ್ರ ಇವತ್ತ ಐದುನೂರ, ನಾಳೆ ಸಾವಿರ, ನಾಳೆ ಹದಿನೈದು ನೂರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ ಅರವತ್ನಾಲ್ಕು ಸಾವಿರ ಜನಸಂಖ್ಯೆ ಇದ್ವಿ. ಒಂದ ಪರ್ಸೆಂಟ್ ಹತ್ತು ಪರ್ಸೆಂಟ್ ಬಂದ್ರ ಹದಿನೈದು ಸಾವಿರ ಮಂದಿ ಕೊಡ್ತೀವಿ. ಬರೀ ಹತ್ತ ಪರ್ಸೆಂಟ್. ನಮ್ದು ಇಪ್ಪತ್ತೈದು ಮೂವತ್ತು ಸಾವಿರ ಜನಸಂಖ್ಯೆ ಇದ್ವು. ಒಂದು ಮುನ್ನೂರು ಜನ ನಾವು ಮೂರು ಸಾವಿರ ಮಂದಿ ಬಂದ್ರು ನಮ್ದು ಬೆಳಗ್ಲಿಂತ್ರ ಮುನ್ನೂರು ಐದ್ನೂರು ಸಾವಿರ ಮಂದಿ ಬಂದ್ರು ಸಾಕು, ಐದ್ನೂರು ಮಂದಿ ಬಂದ್ರು ಸಾಕು. ಉಳ್ದ ಅದ ತರನ ಎಲ್ಲಾನು ಹಳ್ಳಿ ಒಳಗ ಆ ರೀತಿ ಏನಾರ ಹೋರಾಟ ನಾವ್ ಏನಾರ ಸಕ್ಸಸ್ ಆಗಾಕ ಜನಸಂಖ್ಯೆನೂ ಕಾರಣ ಆಕೈತಿ, ಒಂದು ಮಾಬ್ ಕ್ರಿಯೇಟ್ ಆಕೈತಿ. ಮತ್ ಪೊಲೀಸ್ ಡಿಪಾರ್ಟ್ಮೆಂಟ್ದೊಳಗ ಸರ್ಕಾರದ ಮಟ್ಟದೊಳಗ ಇದಕ್ಕೆ ಯಾವಾಗಲೂ ಬೆಂಬಲ ಇಲ್ಲ ಅನ್ನುವಂಥದ್ದು ಅವ್ರಿಗೆ ಇಂಟಿಮೇಷನ್ ಹೋತಂದ್ರ ಇದಕ್ಕೆ ನಯಾ ಪೈಸೆನೂ ಕಿಮ್ಮತ್ತಿಲ್ಲ. ಮತ್ ನಮ್ಮ ಊರೊಳಗ ದೊಡ್ಡ ಊರ್ ಮಹಾಲಿಂಗಪುರ, ಈಗ ಪಟಚೆಟ್ಟಿ ಅನ್ನಾರ್ ಬಂದಾರ. ಈಗ ವರ್ತಕರ ಸಂಘದ ಪರವಾಗಿರ್ಲಿ, ಬೇಕಾದ್ರೆ ಕಿರಾಣಿ ಮರ್ಚೆಂಟ್ ಅಸೋಸಿಯೇಷನ್ಸ್ ಪರವಾಗಿರ್ಲಿ, ಬೇಕಾದ್ರೆ ಮುಖಂಡರ ಪರವಾಗಿ ನಮ್ಮ ಮಾಂತೇಶನ ಇಟ್ಟಿನ ಮಟ್ಟು ಮಹಾಲಿಂಗಪುರ ಸಿದ್ದು ಪಾಟೀಲ್ ಆತು, ನಿಂಗಪ್ಪನ ಬಾ ಯಾರೋ ಆಗ್ಲಿ, ರವಿ ಜವಳಿಗೆ ಮುನ್ಸಿಪಾಲ್ಟಿ ತಗೋರಿ. ನಿನ್ನೆ ಮಾತಾಡಿನ ಇಪ್ಪತ್ತೈದು ಮಂದಿನ, ಇವತ್ತು ಅದನ್ನ ಮಾತಾಡ್ತಾನೆ. ಮಾತ ಇಪ್ಪತ್ತೈದು ಮಂದಿ ಒಳಗೆ ಬರೀ ಮ್ಯಾಲಿನ ನಾಲ್ಕು ಮಂದಿ ಬಂದಿಲ್ಲ ಕೌನ್ಸಿಲರ್ಗಳ. ಅವ್ರ ಪರವಾಗಿ ಒಂದು ಹತ್ತತ್ತು ಮಂದಿಯೋ ಇಪ್ಪತ್ತು ಮಂದಿಯೋ ಒಂದು ಒಂದು ವಾರ್ಡ್ಗೆ ಇಲೆಕ್ಷನ್ ನಿಂತಾಗ ನಾವು ಎಷ್ಟು ಕೈ ಕಾಲು ಬೀಳ್ತೀವೋ.